ಏನು ಕೇಳ್ತೇಮ್ಮ, ಗೊತ್ತಿದ್ದೇ ಅದಲ್ಲ ರೈತರ ಬಾಳೆವು. ನಾವು ಬೆಳೆಯೋದು ಅವ್ರಿಗೆ ತಂದು ಒಗದಾಕೋದು ಇಷ್ಟೇ.
ಏ ಪರ್ಸಪ್ಪ, ಇಲ್ಲಿ ಬಿಟ್ಟಿ ನೋಡ ಮರಿನಾ, ತಗ ತಗ ಆತ್ನ.
ತಡಿಯೋ ಶೇಖಪ್ಪ,
ಹೇಳೋ ಶಿವಣ್ಣ,
ಓದಕ್ಕೂ ಓದ್ ಹುಡ್ರು ಫೋನ್ ಏನಾರು ಮಾಡಿದ್ವನಪ್ಪ ನಿಂಗೆ?
ಮಗ ಸೂರ್ಯನ ಮಾಡಿಲ್ಲ, ನಿನ್ ಮಗ ಮಾರ್ಯಾರ ಮಾಡ್ಯಾರ. ನಾನು
ಫೋನ್ ಮಾಡಿಲ್ಲ ನೋಡು, ಯಾಕ ಫೋನ್ ಮಾಡಿಲ್ಲ ಹುಡುಗರು?
ಏನ್ ಮಾಡ್ತಾವ ಏನಿಲ್ಲ ಹುಡ್ರವು.
ಓದಕ್ಕೆ ಹೋದ ಹುಡ್ರು ಏನು ಮಾಡ್ತಾವ ಏನೋ ಗೊತ್ತಾಗಿಲ್ಲ.
Hi friends. ಹೋ ಮಾರ, ಏನು ಯಾಕ್ರ ಹೊರಗೆ ನಿಂತೀರಿ? ಅವರೆಲ್ಲಿ ಸಾಹೇಬ್ರು? ಅಲ್ಲಿಂದ ಇಲ್ಲಿಗೆ ಬಂದು ಹಿಂಗೆ ಹರಟೆ ಹೊಡೆದ್ರೆ ನಾಳೆ ಎಕ್ಸಾಮಲ್ಲಿ ಪಲ್ಟಿ ಹೊಡಿಬೇಕಾಗತ್ತೆ.
ಅಬ್ಬಾ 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 ಅಬ್ಬಾ, ಏನಿದು ಸಾಹೇಬ್ರು ಇಷ್ಟೊಂದು ಹೊಡ್ತಾ ಇದಾರೆ? ಯಾರಿಂದ ಜ್ಞಾನ ಆಯ್ತು?
ಅಲ್ಲ, ಚಡ್ಡಿ ಹಾಕದೆ ಸಾಲಿ ಹೋದಾಗಿನಿಂದ ಎಮ್ ಎ ಮುಗಿಯೋವರೆಗೂ ನಾನು ನಿನ್ನ ಜೊತೆಗೆ ಇದ್ದೀನಿ. ನಿನಗೆ ಯಾರು ಟೀಚರ್ ಕಲಿಸಿದ್ರು ಮಾರಾಯ?
ಯಾಕ್ರೋ ಒಳಗೆ ಬರಲಿಲ್ಲ? ಏ ಏನಿಲ್ಲ ಮಗ, ನಾಳೆ ಪರೀಕ್ಷೆ ಕೊನೆ ದಿನ ಅಲ್ವಾ, ಅದಕ್ಕೆ ಪರಿಸರ ಅಧ್ಯಯನ ಮಾಡ್ತಿದ್ದೆ ಅಲ್ವೇನ್ರೋ?
ಹಾಂ ಎಸ್.
ಅಲ್ವೇನ್ರೋ? ಸರಿ ಕಣ್ರು, ನಾಳೆ ಎಕ್ಸಾಮ್ ಮುಗಿಸ್ಕೊಂಡು ಊರಿಗೆ ಹೋಗ್ತೀನಿ. ನೀವು?
ಮೊದಲೇ ನಡಿಲಿ ಮಾರಾಯ, ನನ್ನ ಹುಡುಗಿ ಮಖ ನೋಡಿದೆ ಆರು ತಿಂಗಳಾಯ್ತು.
ನಾಳೆ ಎಕ್ಸಾಮ್ ಇಟ್ಕೊಂಡು ಇವ್ನು ಹುಡುಗಿ ಚಿಂತೆ. ಸರಿ, ನಾನು ರೂಮ್ಗೆ ಹೋಗ್ತೀನಪ್ಪ.
ಲೇ ಗುಗ್ಗುಗಳ, ನೀವೆಲ್ಗಂಡ್ರು ಎಲ್ಲ ಸಿಗೋ ಸಿಟಿನ ಬಿಟ್ಟು ಹಳ್ಳಿಗೆ ಹೋಗ್ತೀರಿ? ಅವನಿಗಂತೂ ಆಫೀಸರ್ ಆಗ ಭ್ರಮೆ ಐತೆ, ಅವ್ನು ಹೊಂಟಾನ. ನಿಮ್ಗೆ ಅದೇ ಭ್ರಮೆನೇನಾ?
ನೋಡಪ್ಪ ಸಾವ್ಕಾರ, ಊರಾಗೈತಿ ನಿಮ್ದು ಐವತ್ತು ಎಕ್ರೆ ಹೊಲ, ಕೊಟ್ಟಿರಿ ಊರು ತುಂಬ ಬಡ್ಡಿ ಸಾಲ, ಮನೆ ಚಿಂತಿಲ್ಲ, ಮಂದಿ ಕೊಡಂಗಿಲ್ಲ. ನಿಮ್ಗೆ ಯಾಕೆ ಬೇಕು ಈ ನೌಕರಿ ಚಾಕ್ರಿ? ಹಾಂ
ಲೇ, ಅದಕ್ಕೆ ನಿಮ್ಮನ್ನ ಹಳ್ಳಿ ಗೂಬೆಗಳಂತ ಕರೆಯೋದು. ಅಲ್ಲಿ ನಾವೇ ದಿನ ಎಂಜಾಯ್ ಮಾಡ್ತೀವನ, ಯಾವತ್ತರ ಒಂದಿನ ಎಂಜಾಯ್ ಮಾಡ್ತೀವಿ. ಅದ್ರಾಗ ನಮ್ಮ ದೋಸ್ತ ಇವತ್ತು ಪಾರ್ಟಿ ಕರೆದಾನ, ಅಲ್ಲಿ ಎಲ್ಲ ಥರದ ಎಂಜಾಯ್ಮೆಂಟು ಇರ್ತೈತಿ. ನೀವಂತೂ ನನ್ನ ಫ್ರೆಂಡ್ಸು, ನೀವು ಎಂಜಾಯ್ ಮಾಡ್ಬೇಕನ್ನೋದು ನನ್ನ ಆಸೆ. ನೀವು ಬರ್ತೀರಾ ಬರಲ್ಲ?
ಲೇ ಮತ್ತೆ ಅವನಿಗೇನು ಹೇಳೋದಿಲ್ಲ, ಅವನು ಊರಿಗೆ ಹೋದ್ರೆ ನಮ್ಮ ಮನ್ಯಾಗ ಕೇಳ್ತಾರೆ,
ಲೇ ಹುಚ್ಚ, ಎಣ್ಣೆ ಹೊಡಿಬೇಕಂದ್ರೆ ಏನಾದ್ರು ಸುಳ್ಳು ಹೇಳ್ಬೇಕು. ಹಾಂ, ಒಂದು ಎರಡು ಲೇ, ನಾವೇ ಮನೆಗೆ ಕಾಲ್ ಮಾಡಿ ಸುಳ್ಳು ಹೇಳ್ಬಿಟ್ರೆ? ಹಾಂ
ಯಾರು ಹೇಳೋದು, ಏನಂತ ಹೇಳೋದು?
ಲೇ, ಇಷ್ಟು ಒಪ್ಕೊಂಡ್ರಲ್ಲ, ಸುಳ್ಳು ಹೇಳೋದನ್ನ ಫೋನ್ ಮಾಡೋದನ್ನ ನನಗೆ ಬಿಡ್ರಿ, ಹೊಡ್ರಿ ಆಂಡ್ರಿ ಫಸ್ಟ್ ನೀವು.
ಹ್ಯಾಸ್
ಎಸ್, ಬರ್ರಿ ಹೋಗಂಬರ್ರಿ. ಫ್ರೆಂಡ್ಸ್ ಒಂದು ಕಾಲ್ ಮಾಡಕತ್ತಾರ, ಅಪ್ಪಾಜಿ ಫೋನ್ ಮಾಡಿ ಹೇಳ್ಬಿಡಂತೇಳಿ. ಹಲೋ ಅಪ್ಪ, ಆರಾಮಿದೆಯಾ? ಹಾಂ, ನಾನು ಆರಾಮಿದ್ದೀನಿ ಅಪ್ಪಾಜಿ. ಅಪ್ಪ, ನಾನು ಸದ್ಯಕ್ಕೆ ಊರಿಗೆ ಬರಲ್ಲ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಐತೆ, ಅದು ಮುಗಿಸಾದ್ಮೇಲೆ ಊರಿಗೆ ಬರ್ತೀನಿ. ರವಿ ರವಿ ಊರಿಗೆ ಬರ್ಬೋದಪ್ಪ? ರವಿ ಎಲ್ಲ ದಾರಿ ತಪ್ಪಿಟ್ಟನ? ಸರಿ ಬಿಡಪ್ಪ, ಅವ್ರದ್ದು ವಿಚಾರ ನಮಗೆ ಯಾಕ. ನಾನು ಎಕ್ಸಾಮ್ ಮುಗಿದ್ಮೇಲೆ ಬರ್ತೀನಪ್ಪ. ಇಡ್ಲಾ ಅಪ್ಪ ಫೋನು? ಹಾಂ ಸರಿ ಅಪ್ಪ.
ಇಲ್ಲಿ ಕೂತ್ ಏಮ
ಹಬ್ಬ
ಅಲ್ಲಿ ಅವ್ನು ಫೋನ್ ಹಚ್ಚಲಿ, ಅವನು ಯಾವಾಗ ಬರ್ತಾನೆ ನಿನ್ನ?
ಬರ್ತಾನಿರಮ್ಮ, ಅದನ್ನೇ ಮಾಡಕತ್ತೀನಿ, ಫೋನ್ ಹಚ್ಚಕತ್ತೀನಿ. ಅವಾಗ ಕರೆದ್ರೆ ಬರಲಿಲ್ಲ, ಇವಾಗ ನೋಡ್ರಿ ಇಲ್ಲಿ ಬಂದ ತಕ್ಷಣ ಕುಡಿಬೇಕು ಕುಡಿಬೇಕನ್ನೋ ಆಸೆ ಹೆಚ್ಚಾಗೈತಲ್ಲ.
ಏ ಹಂಗನ್ ಬರ್ಬೇಕ, ಹೊಸ ಅಡ್ಮಿಷನ್ ಮಸ್ತಾಗಿರುತ್ತ.
ಚಚ್ಚ ಮಗ.
ಹಲೋ, ಏ ಎಲ್ಲಿದ್ದಿಲ್ಲಿ? ಬೇಗ ಬಾ ನಿನ್.
ಹಾಂ, ಬಂದ್ಬಿಟ್ರಾ?
ಓನಪ್ಪ, ಅವಾಗಲೇ ನಾನು ನನ್ನ ಫ್ರೆಂಡ್ಸ್ ಬಂದೀವಿ, ಜಡ ಬಾರು.
ಹಾಂ, ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಬರ್ತಾ ಬಂದೆ.
ಸಾರಿ ಮಗ, ಸ್ವಲ್ಪ ಲೇಟ್ ಆಯಿತು.
ಮಗ, ನಾನು ಹೇಳಿದ ಬ್ರ್ಯಾಂಡ್ ತಂದಿಯಲ್ಲ?
ಜೀವನದಾಗ ಏನು ಬೇಕಾ ಮಿಸ್ ಮಾಡ್ದ ಮಗ, ನೀ ಹೇಳೋ ಬ್ರ್ಯಾಂಡ್ ಯಾವತ್ತೂ ಮಿಸ್ ಮಾಡಲ್ಲ.
ಸೂಪರ್ ಮಗ ನೀನು, ಸೂಪರ್.
ದೋಸ್ತಿಗಿಂತ ಇದೆಲ್ಲ ಹೆಚ್ಚನ್ ಮಗ ಇದು.
ಆಕಾಶ, ಎಣ್ಣೆಗಿರೋ ಮಜಾ ಎಲ್ಲೂ ಇಲ್ಲ ನೋಡ.
ಹೌದಪ್ಪ, ಈ ದೇವತೆ ಲೀಲನೇ ಹಂಗೆ. ಹ್ಮ್
ಆ ದೇವತೆನ ಪರಿಚಯ ಮಾಡಿಸ್ಕೊಟ್ಟಲ್ಲ ಇವತ್ತ ಅಷ್ಟು ಸಾಕು.
ಮಗ.
ಆಯ್ತು ಹೋಗ, ಟ್ಯಾಂಕ್ ಖಾಲಿ ಮಾಡು ಹೋಗ, ಅರ್ಥ ಆಯ್ತು ಹೋಗ.
ಆಯ್ತು.
ಮಗ, ನೀನೇನೇ ಹೇಳು, ನಿನ್ನಂಥ ದೋಸ್ತ್ ಸಿಕ್ಕಿದ್ ನಮ್ಮಿಬ್ಬರ ಪುಣ್ಯ ಕಾಣೋ.
ಹೌದು ಹೌದು ಹೌದು.
ಹೌದೌದು,
ಅವನ್ ರವಿ ಅದನಲ್ಲ, ಅವನು ಲಂಗ, ಅವನೇನೋ ಲಂಗ. ಅಲ್ಲೇ ಆಕಾಶ, ನೀ ಬರೀ ಆಕಾಶ ಅಲ್ಲ ಕಣ, ಮನಸ್ಸು ತುಂಬ ಆಕಾಶ ಕಣ. ಅವನ್ ರವಿ ಇದನಲ್ಲ, ಅವನ್ ಪೆಂಗ.
ಅಷ್ಟೇ ಅಲ್ಲ ಮಗ, ಅವನು ಮಂಗ ಅವನು.
ಮಂಗ. ಎಸ್ ಎಸ್ ಎಸ್
ಮಂಗ.
ಏ ನೀವ್ಯಾಕ್ರೋ ಹಿಂಗ?
ಅಪ್ಪಗೆ ಫೋನ್ ಹಚ್ಚಾರ ಹೇಳ್ಬಿಡಮ್ ತಡಿ, ನಾಳೆ ಊರಿಗೆ ಹೋಗೋದ.
ಹಲೋ ಅಪ್ಪ.
ಹೇಳು ರವಿ.
ಅಪ್ಪ, ನಾಳೆ ಎಕ್ಸಾಮ್ ಮುಗಿಸ್ಕೊಂಡು ಊರಿಗೆ ಬರ್ತಿದ್ದೆ.
ಹೌದಾ ಅಪ್ಪ, ಸರಿ ಅಪ್ಪ. ನಾಳೆ ಬೇರೆ ದೀಪಾವಳಿನ ಐತಿ ಮುಂದೆ, ನೀ ಚೆನ್ನಾಗಿ ಎಕ್ಸಾಮ್ ಬರ್ದು ಬಾ ಅಪ್ಪ.
ಹಾ, ಆಯ್ತಪ್ಪ.
ಹಾಂ ಸರಿಯಪ್ಪ.
ಏನು ಎಕ್ಸಾಮ್ಗೆ ಹೆಂಗೆ ಓದಿರಿ?
ಇನ್ನೇ ಸ್ವಲ್ಪ ಬೇಡ ಮಾರು.
ಏ ನಾವೇನು ಬರುವಪ್ಪ.
ಎಕ್ಸಾಮಲ್ಲಿ ಚೆನ್ನಾಗಿ ಪಾಸ್ ಆಗ್ಬಿಟ್ಟು ಸರ್.
ನಾವೆಲ್ಲ ಪಾಸ್, ಜಸ್ಟ್ ಪಾಸ್ ಆದ್ರೆ ನಾವು.
ಏನಪ್ಪ ಆಕಾಶ, ಪೇಪರ್ ಫುಲ್ ಗಿಚ್ಚ ಇವತ್ತ?
ಅವನೇನು ಬಿಡ್ಲಪ್ಪ, ಮುಕ್ಕಳಾರೆ ಓದಿರ್ತಾನ.
ಏನಪ್ಪ ಓದಷ್ಟು ಓದಿದೀನಿ, ಇವೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಇಲ್ಲ ಇಲ್ಲ ಇಲ್ಲ, ನಿಂದ್ರಲಿ ನಿಂದ್ರಲಿ, ಏನು ಬರ್ದಿರ್ಲಿ ಪೇಪರ್ ಹೆಂಗಾಯ್ತು?
ಏನ್ ಬರೀ ಕೈ ಕಾಟ ಕಾಟ
ಬಿಡ್ಲಪ್ಪ, ಡಿಫಿಕಲ್ಟ್ ಇತ್ತು ಪೇಪರ್.
ಹಾಳಾಗಿ ದುಡಿ, ಅರಸನಾಗಿ ಉಣ್ಣು. ಗಾದೆ ಹೇಳಕ್ ಮಾತ್ರ ಚಂದ ಅಲ್ಲ, ಎಲ್ರೂ ಹೇಳ್ತಾರ ರೈತ ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು. ಆದ್ರ ರೈತ ಬೆಳೆ ಬೆಳಿಗ್ಗೆ ಬೆಂಬಲ ಬೆಲೆ ಮಾತ್ರ ಬೇಡ. ಥು, ಇದು ನಮ್ಮದೊಂದು ಜನ್ಮನ.
ದುಡಿದಿನ್ನುವ ರೈತರಿಗೆ ಏನೆಲ್ಲ ರೊಕ್ಕ, ದುಡಿಯಾದ ಬಂಟನಿಗೆ ಏನೆಲ್ಲ ಬಿಂಕ. ಅಲ್ಲಲ್ಲ, ನಮ್ಮ ಸಾಕರ್ ಬಂದನಲ್ಲ ಮರಯ್ಯ. ಏ ಕಳಪಣ್ಣ, ಅಲೇ ನಾವು ಯಾಕೆ ಸಿಟ್ನಾಗ ಅದನಲ್ಲ ಕಾಳಪ್ಪ. ಯಾವ ಬಂದ್ಯೋ ಮರಯ್ಯ, ನಿಂದ ಅನ್ಯ ಕಾಯಕತ್ತಿದ್ಯಾ? ಸೋತೇನು ಬಂಪರ? ಇವತ್ತೇನು ಹೊಡೆದೇನು ಲಾಟ್ರಿ, ಅದಕ್ಕೆ ಮಾತಾಡೋ ಅಲ್ಲಿ ನೀನು.
ಏನಂತ ಮಾತಾಡ್ಬೇಕು, ಏನಂತ ಮಾತಾಡ್ಬೇಕು? ಉತ್ತಿಲ್ಲ ಬಿತ್ತಿಲ್ಲ, ಮಳಿ ಚಳಿ ಅನ್ಲಾರ್ದಂಗೆ ದುಡ್ದಿಲ್ಲ ಅಂತ ಹೇಳ್ಬೇಕಾ? ಏನ ನಮ್ಮ ರೈತರ ಹಣೆ ಬರ ಇಷ್ಟ ಅಂತ ಹೇಳ್ಬೇಕಾ?
ನೋಡು ಕಾಳಪ್ಪಣ್ಣ, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಆದ್ರೆ ಸಮಾಧಾನ ಮಾಡಿಕೆ.
ಏನ ಸಮಾಧಾನ? ಹೆಂಗ್ ಸಮಾಧಾನ ಮಾಡ್ಕೊಂಡು ಸೇಕಣ್ಣ? ಮನೆ ತುಂಬ ಎಂಡ್ರ ಮಕ್ಕಳದಾರ, ನನ್ನ ಬಿಟ್ರ ತಂದಾಕರ್ ಯಾರದಾರ? ಒಂದು ಎಕ್ರೆ ನೀರಾವರಿ ತಿನ್ನಕಂತ ಐದು ಎಕ್ರೆ ಹೊಲ ಒತ್ತೆ ಹಾಕ್ಯಂದಿನಿ, ಅದು ಮಳೆ ಇಲ್ದ ಒಣಗೋಗೈತಿ. ಈಗೇನು ವರ್ಷ ಪೂರ್ತಿ ಮಣ್ಣು ತಿನ್ಬೇಕೇನು?
ಹೋಗ್ಲಿ ಬಿಡು ಕಾಳಪ್ಪಣ್ಣ, ಅಷ್ಟೊಂದು ಮನ್ಸಿಗೆ ಯಾಕೆ ತಗಂತಿ? ಉಡ್ಸಿದ್ದವ್ರು ಹುಲ್ ಮೇಸ್ತಾನೇನು? ನಮ್ಮ ಕಾಲು ಕೆಟ್ಟದಿದ್ದಾಗ ಹಂಗೆ ನುಂಗ್ಕೊಂಡು ಹೋಗ್ಬೇಕು.
ನುಂಗು ನುಂಗು ಅಂದ್ರ ಎಲ್ತಂಗ ಎಲ್ತನ ನುಂಗ್ತಿ? ನಮಗೂ ಆಸರಿಕೆ ಬ್ಯಾಸರಿಕೆ ಅನ್ನೋದಿರ್ಲೇನು ಸೇಕಣ್ಣ?
ಯಾಕೋ ಕಾಳಪ್ಪ, ನಾನಿಲ್ಲನ?
ನಾ ಹಂಗೆ ಹೇಳಿಲ್ಲ ಸೇಕಣ್ಣ, ಈ ಭೂಮ್ಯಾಗ ಎಲ್ಲ ಜೀವಿಗೂ ಅನ್ನ ಬೇಕು, ಆದ್ರ ಅನ್ನ ಬೆಳೆಯೋ ರೈತನಿಗೆ ಅನ್ನ ಇಲ್ಲ. ಇದೆಂತ ಅನ್ನೋದು ಕರ್ಮ.
ಇದು ನಮ್ಮ ಕರ್ಮ ಅಲ್ಲೋ ಕಾಳಪ್ಪ, ಇದು ರೈತರ ಧರ್ಮ.
ಯಾವುದು ಧರ್ಮ? ಎಲ್ಲೈತಿ ಧರ್ಮ? ನಾವು ಹುತ್ತಿ ಬಿತ್ತಿ ಬೆಳೆ ಬೆಳಿಗ್ಗೆ ಅವ್ರ ಬೆಲೆ ಕಟ್ತಾರಲ್ಲ, ಇದು ಧರ್ಮನ?
ಶೇಖಪ್ಪ, ನೀನು ಈ ಅಂಗಿ ತಗೋಬೇಕಾದ್ರೆ ಅವ್ರು ಹೇಳಿದ ರೇಟಿಗೆ ತಗೊಂಡಿದ್ಯಾ ಏನ ನೀನ್ ಹೇಳಿದ ರೇಟಿಗೆ ಕೊಟ್ಟಿದಾರ?
ಅವ್ರು ಹೇಳಿದ ರೇಟಿಗೆ ತೊಗೊಂಡಿದ್ದೀನಿ.
ಹ್ಮ್ ಅದೇ ನೀನು ಹತ್ತಿ ಮಾರ್ಬೇಕಾದ್ರೆ ನೀನ್ ಹೇಳಿದ ರೇಟಿಗೆ ಅವ್ರು ತಗೊಂತಾರ ಅಥವಾ ಅವ್ರು ಹೇಳಿದ ರೇಟಿಗೆ ನೀ ಕೊಡ್ತೀಯ?
ಅವ್ರು ಹೇಳಿದ ರೇಟಿಗೆ ಕೊಡ್ತೀನಿ ನಾನು.
ಎಲ್ಲದೂ ಅವ್ರದೇ ಆದ್ರೆ ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಎಲ್ಲ ನಿರ್ಧಾರ ಅವರೇ ಮಾಡೋದಾದ್ರೆ ಈ ರೈತರ ಕೆಲ್ಸಕ್ಕೆ ಬೆಲೆನೇ ಇಲ್ವಾ?
ಇದನ್ನೆಲ್ಲ ಕೇಳೋರು ಯಾರು? ನಾವೇನು ಓದಿದ್ದೀವ ಬರ್ದಿದ್ದೀವ?
ಹೆಬ್ಬಟ್ಟು ಹೆಬ್ಬಟ್ಟು ತಾನೇ? ಹ್ಮ್, ಅದೇ ನಮ್ಮ ದೊಡ್ಡ ತಪ್ಪು. ನೋಡ್ಸೇಕಣ, ಒಂದು ಮಾತು ಹೇಳ್ತೀನಿ ಕೇಳು. ಸರ್ಕಾರ ಎಲ್ಲ ಕೆಲ್ಸಕ್ಕೂ ಒಬ್ಬರು ನೌಕರದಾರನಂತ ತಗೊಳೋ ತರ ನೇಗ್ಲು ಉಳೋದಕ್ಕೆ ರೈತನೆಂಬ ನೌಕರಿ ತಗೊಳೋ ಪರಿಸ್ಥಿತಿ ಬಂದೇ ಬರುತ್ತಾ, ತಿಳ್ಕೊ.
ಆಗ ನಾನು ನೀನು ಎಲ್ಲಿರ್ತೇವೇನು? ಇರಲಿ ಬಿಡು. ನಾಳೆ ಬೇರೆ ದೀಪಾವಳಿ ಐತಿ, ನನ್ನ ಮಗ ಬೇರೆ ಬರ್ತಂತ ಹೇಳಿದ್ದ. ನಾನು ಮನೆಗೆ ಹೋಗ್ತೀನಿ, ದುಡ್ಡು ಗಿಡ್ಡು ಏನಾರು ಬೇಕಾದ್ರೆ ಮನೆ ಕಡೆಗೆ ಬಾ, ಕೊಡ್ತೀನಿ.
ಅವ್ವ.
ರವಿ ಮಗನೇ, ಈ ಎರಡು ವರ್ಷದಾಗ ಒಮ್ಮೆನಾದರೂ ನೀನು ಬಂದಿಲ್ಲ. ಎಷ್ಟು ದಿನ ಆಯ್ತಪ್ಪ ಮಗನ ನಿನ್ನ ನೋಡಿ.
ಈಗ ಬಂದಲ್ಲವ್ವ, ಯಾಕೆ ಬೇಜಾರು ಮಾಡ್ಕಂತಿ? ತಗೋ.
ಸರಿ ಬಾರಪ್ಪ.
ಅವ್ವ, ಅಪ್ಪ ಎಲ್ಲಿದನ್ ಬೇ?
ಇಷ್ಟೊತ್ತನ ನಿನ್ನ ದಾರಿನ ಕಾದು ಕಾದು ಹೊಲ್ದಾಕ ಹೋಗ್ಯಾರ, ಇನ್ನೇನು ಬರ್ತಾರ ಬಾ. ನೀ ಕೈಕಾಲು ಮಾರಿ ತೊಕ್ಕೋ, ಊಟಕ್ಕೆ ಹಾಕ್ತೀನಿ, ಊಟ ಮಾಡು.
ಅವ್ವ, ನಾ ಹೊಲ್ದಕ್ಕೆ ಹೋಗಿ ಬರ್ತ, ಅಪ್ಪ ಬರದ್ರ ಬರ್ತನ.
ಏ ರವಿ, ರವಿ ಊಟ ಮಾಡು ಹೋಗುವಂತೆ ಮಗನೇ.
ಏ, ರಾತ್ರಿ ಹೊಟ್ಟಿಗೆ ಊಟ ಮಾಡಿದ್ರೆ ಆತ್ ಬಿಡವ್ವ.
ಏ ಶೇಖ, ಏ ಶೇಖಪ್ಪ.
ಹಾಂ ನಮಸ್ಕಾರ ರೀ ಸಾವ್ಕಾರ ರೀ, ಹೇಳ್ರಿ ಸಾವ್ಕಾರ ರೀ.
ಹಾಂ ಹಾಂ ಶೇಖಪ್ಪ ನಮಸ್ಕಾರ ಬಾ. ಮೊನ್ನೆ ಸಾಯಂಕಾಲ ಸಿಗ ಅಂತ ಹೇಳಿದ್ನೆ, ಬಾರಿ ಬಿಡಪ್ಪ, ದೊಡ್ಡ ಡಿಮ್ಯಾಂಡ್ ಐತಿ ನಿನಗೆ, ಒಟ್ಟ ಸಿಗಲ್ಲ ನೀನು ಕೈಯಾಕ.
ಅಂದಂಗೆ ನಿನ್ನ ಮಗ ಊರಿಗೆ ಬಂದನಂತಲ್ಲ, ಎಲ್ಲೇ ನೋಡಿದಂಗೆ ಆತು ನಾನು ಒಂದು ಟೈಮ್. ಏನಿಲ್ಲ ಶೇಖಪ್ಪ, ಇಪ್ಪತ್ನಾಲ್ಕು ಗಂಟೆ ಹೊಲ ಮನೆ ಅಂತ ಅಲ್ದಾಡಿದ್ರೆ ಸ್ವಲ್ಪ ಮಕ್ಳ ಬಗ್ಗೆ ಕಾಳಜಿ ಕೊಡು ನೀನು. ನನ್ನ ಕಣ್ಣಾರೆ ನೋಡಕೊಂತೀನಿ ನಿಂದು ಕಾಳಪ್ಪಂದು ಹೆಂಗೈತೆ ಅಂತೇಳಿ.
ಸೌಕರ್ಯ ಏನು ಹೇಳಕೈತ್ರಿ, ನನಗೆ ಸ್ವಲ್ಪನ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ರಿ ನನಗೆ.
ನೋಡಿ ಶೇಖಪ್ಪ, ನಿನ್ನ ಮಗನ ಓದೋದು ಬಿಡಿಸಿ ಕೆಡಿಸ್ಬೇಕಂತ ನಮಗಿಲ್ಲ. ನಿನ್ನೆ ನನ್ನ ಮಗ ಫೋನ್ ಮಾಡಿದ್ದ, ಏನೋ ದಾರಿ ತಪ್ಪೇನಂತ ನಿನ್ನ ಮಗ ಅಂತ ಹೇಳಿದ. ಅದಕ್ಕೆ ನಮ್ಮ ಮನುಷ್ಯ ಅಂತ ಹೇಳ್ಬೇಕಂತ ಅನಿಸ್ತು ಹೇಳಿದೆ. ಸ್ವಲ್ಪ ತಿದ್ದಿ ಬುದ್ಧಿ ಹೇಳು, ಸರಿ ಹೋಗ್ತಾನ. ನಾ ಬರ್ಲಾ ಶೇಖಪ್ಪ? ಹೋಗಿ ಬರ್ತಾ ಶೇಖಪ್ಪ.